ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಸಂಜೆಯಿಂದ ವ್ಲಾಗ್ ಶುರು ಮಾಡ್ಕೊತಾ ಇದ್ದೀನಿ. ಪಿತೃಪಕ್ಷಕ್ಕೆ ಎಡೆ ಹಾಕಬೇಕಾಗಿರೋದ್ರಿಂದ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆಗೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಬಿಡಿಸ್ಕೊಳೋದಾಗಿರ್ಬೋದು ಅಥವಾ ತರಕಾರಿಗಳು ಬಿಡಿಸ್ಕೊಳೋದಾಗಿರ್ಬೋದು, ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. Because ಎಲ್ಲ ಬೆಳಗ್ಗೆನೇ ಮಾಡ್ಕೊಬೇಕು ಅಂತಂದರೆ ಆಗೋದಿಲ್ಲ. ಅದಕ್ಕಾಗಿ ಹಿಂದಿನ ದಿವಸನೇ ನಾನು ಎಲ್ಲನೂ ರೆಡಿ ಮಾಡ್ಕೊಂಬಿಡೋಣ ಅಂತ ನೈಟ್ ನಾನು ಎಲ್ಲನೂ ಅಷ್ಟೇ ತರಕಾರಿ ಎಲ್ಲ ಬಿಡಿಸಿ, ಈರುಳ್ಳಿ ಎಲ್ಲ ಸಿಪ್ಪೆ ತೆಗೆದು ಎಲ್ಲ ಬಿಡಿಸಿ ಮಾಡಿ ನಾನು ರೆಡಿ ಮಾಡಿ ಇಟ್ಕೊತೀನಿ. ಈವನ್ ಪಲ್ಯಕ್ಕೂ ಕೂಡ ಹುರುಳಿಕಾಯಿ ಆಗಿರ್ಬೋದು ಅಥವಾ ಏನೇ ಪಲ್ಯ ಆಗಿರ್ಬೋದು, ಸ್ಮಾಲ್ ಸ್ಮಾಲ್ ಆಗಿ ಅದನ್ನು ನಾನು ಕಟ್ ಮಾಡಿ ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತೀನಿ. Because ಬೆಳಗ್ಗೆಗೆ ಎದ್ದು ಎಲ್ಲ ಮಾಡ್ಕೊತೀವಿ ಅಂದರೆ ಆಗೋದಿಲ್ಲ. ಮತ್ತು ಇಲ್ಲಿ ನಾನು ಮೆಣಸಿನ್ಕಾಯಿನೂ ಎಲ್ಲನೂ ತೊಟ್ಟು ಬಿಡಿಸೋ ಹಿಡಿಯೋದಿಲ್ಲ, ಹಾಗೆ ಇಡ್ತೀನಿ. ಅದು ಹಾಳಾಗೋದ್ರಿಂದ ಅದಕ್ಕೆ ಹಾಗೆ ಇಡ್ತೀನಿ. ಇದು ನೆಕ್ಸ್ಟ್ ಡೇಯ ವ್ಲಾಗ್, ಪಿತೃಪಕ್ಷದ ದಿನದ ವ್ಲಾಗ್ ಆಗಿರುತ್ತೆ. ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನಮ್ಮತ್ತೆ ನನ್ನ ಹಸ್ಬೆಂಡ್ಗೆ ಎಲ್ಲ ಹೇಳ್ಕೊಡ್ತಾಯಿದ್ರು, ಹೇಗಿಡಬೇಕು ಏನು ಮಾಡಬೇಕು ಅಂತಂದ್ಬಿಟ್ಟು. ಅಲ್ಲಿ ಒಂದು 12 ಗಂಟೆ 1 ಗಂಟೆ ಅಷ್ಟರಲ್ಲೆಲ್ಲ ಎಡೆ ಹಾಕಬೇಕಾಗತ್ತೆ. ಅದಕ್ಕಾಗಿ ಅಲ್ಲೂ ಅಡುಗೆ ಮಾಡಿಕೊಂಡು ಇಲ್ಲೂ ಲೇಟ್ ಆಗುತ್ತೆ ಅಂತ ಪಾಪ ನನ್ನ ಹಸ್ಬೆಂಡ್ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಅಲ್ಲಿ ಕೂತ್ಕೊಂಡು ಎಲ್ಲ ಹೆಲ್ಪ್ ಅಂದರೆ ಹೇಳ್ಕೊಡ್ತಾ ಇದ್ದಾರೆ ಹೇಗೆ ಹೇಗೆ ಇಡಬೇಕು ಏನು ಅಂತಂದ್ಬಿಟ್ಟು. ನಾವು ಇಲ್ಲಿ ರಾಗಿ ಹಾಕಿ ಅದ್ರ ಮೇಲೆ ಗುಂಡಿ ಇಡ್ತೀವಿ. ಅದ್ರ ಅಂದರೆ ನೀರು ತುಂಬಿ ಅದ್ರ ಮೇಲೆ ಕೆಲವರು ಅರ್ವಿ ಇಡ್ತಾರೆ, ನಾವು ಇದನ್ನೇ ಇಡೋದು. ಇದನ್ನು ಬೇರೆ ಏನಕ್ಕೂ ಉಪಯೋಗಿಸೋದಿಲ್ಲ. ಹಿರಿಯರಿಗೆ ಬಟ್ಟೆ ಇಡೋದು ಅದಕ್ಕೆ ಅಂತಲೇ ನಾವು ಇದನ್ನು ಇಟ್ಟಿರ್ತೀವಿ, ಇದನ್ನು ಉಪಯೋಗಿಸ್ತೀವಿ. ಇದ್ರ ಮೇಲೆ ಬಟ್ಟೆ ಎಲ್ಲ ಇಟ್ಟು ನೆಕ್ಸ್ಟು ಅದ್ರ ಪಕ್ಕದಲ್ಲೇ ಮುಖಾಲೆ ಮಣೆ ಇಟ್ಟು ಅದ್ರ ಮೇಲೆ ತಟ್ಟೆಯಲ್ಲಿ ಅಕ್ಕಿ ಮತ್ತು ಕಳಶ ಇಟ್ಟು ಅಲ್ಲಿ ಸೀರೆ ಎಲ್ಲ ಉಡಿಸಿ ಪೂಜೆ ಮಾಡಿ ಈ ಕಡೆ ಪ್ಯಾಂಟು, ಶರ್ಟು, ಟವಲು, ಬನಿಯನು ಇದೆಲ್ಲ ಏನಿರುತ್ತೆ ಇದನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಒಂದು ಅರ್ಧ ಗಂಟೆ ಅಲ್ಲ, ಒಂದು ಕಾಲು ಗಂಟೆ, ಅಟ್ಲೀಸ್ಟ್ ಒಂದು ಕಾಲು ಗಂಟೆ ಆದ್ರೂ ಬಾಗಿಲು ಹಾಕ್ಕೊಂಡು ಆಚೆ ಹೋಗ್ತೀವಿ. Because ಪೂಜೆ ಮಾಡಿದ್ಮೇಲೆ ಅವ್ರು ಬಂದು ನೈವೇದ್ಯ ಸ್ವೀಕರಿಸ್ತಾರೆ ಅನ್ನೋ ಪದ್ಧತಿ ಇದೆ. ಸೊ ಅದಕ್ಕಾಗಿ ಪೂಜೆ ಮಾಡಿದ್ಮೇಲೆ ನಾವು ಬಾಗಿಲು ಹಾಕ್ಕೊಂಡು ಈಚೆ ಹೋಗಿ ಬರ್ತಾ ಬಾಗಿಲು ತಟ್ಟಿ ಒಳಗಡೆ ಬರ್ತೀವಿ. ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ಊಟ ಮಾಡುವಂಥದ್ದು. ಮತ್ತು ಆ್ಯಕ್ಚುಲಿ ಬರೋರಿಗೆಲ್ಲನೂ ಒಂದು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಧೂಪ ಹಾಕಕ್ಕೆ ಹೇಳಿದ್ವಿ. ನಾವು ಆ್ಯಕ್ಚುಲಿ 12, 12:30 ಆಗಿತ್ತು ಧೂಪ ಹಾಕೋ ಅಷ್ಟೊತ್ತಿಗೆ. ಸೊ ಆಮೇಲೆ ಎಲ್ಲರೂ ಬರೋಕ್ಕೆ ಸ್ಟಾರ್ಟ್ ಆದರು.
ಕೆಲವರು ಎಲ್ಲರೂ ಮಧ್ಯಾಹ್ನನೇ ಬಂದು ಧೂಪ ಹಾಕಿ ಊಟ ಮಾಡಿ ಹೋದರು. ಇನ್ನು ಕೆಲವರು ಅವ್ರ ಮನೇಲೂ ಮಾಡೋದ್ರಿಂದ ಅಲ್ಲಿ ಮುಗಿಸಿ ಎಲ್ಲ ರಾತ್ರಿ ಬಂದು ಇಲ್ಲಿ ಧೂಪ ಹಾಕಿ ಊಟ ಮಾಡ್ಕೊಂಡು ಹೋದರು. ಇಲ್ಲಿಂದ ಧೂಪ ಹಾಕಿ ಮುಗಿಸಿ ನಮ್ಮ ಮಾವ ಅವರು, ಅವರ ನನ್ನ ಹಸ್ಬೆಂಡ್, ಆ್ಯಕ್ಚುಲಿ ನನ್ನ ಹಸ್ಬೆಂಡು ಹೋಗ್ತಾರೆ. ಈ ಸತಿ ಹೋಗಲಿಲ್ಲ, ಅಷ್ಟೇನೆ ಎಲ್ಲರೂ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವರು ಅಲ್ಲಿ ಹೋಗಿ ಧೂಪ ಹಾಕಿ ಬರ್ತಾರೆ. ಮತ್ತು ಅಲ್ಲೂ ಅಷ್ಟೇ, ಅಲ್ಲಿ ಪೂಜೆ ಮಾಡಿದ್ಮೇಲೆ ಅವರು ಅಷ್ಟೇ ಇಲ್ಲಿ ಬಂದು ಧೂಪ ಹಾಕಿ ಊಟ ಮಾಡಿಕೊಂಡು ಹೋಗ್ತಾರೆ. ಅವತ್ತು ಹೀಗೆ ಎಷ್ಟು ಅಂದರೆ ಸಾಕಾಗೋಗಿತ್ತು, ತುಂಬ ಟಯರ್ಡಾಗೋಗಿತ್ತು ಅವತ್ತಂತೂ.
Hi, good morning. ನೆನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ತುಂಬಾ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಸೊ ಅದು ನೆಕ್ಸ್ಟ್ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ನೆಕ್ಸ್ಟ್ ಡೇ ನನ್ನ ಮಗಳನ್ನ ದಸರಾ ಹಾಲಿಡೇಸ್ಗೆ ಕರ್ಕೊಂಬರೋಕ್ಕೆ ಅಂತ ಕೊಯಂಬತ್ತೂರಿಗೆ ಹೋಗ್ತಾಯಿದ್ದೀವಿ. ಆಲ್ರೆಡಿ ಕೊಯಂಬತ್ತೂರು ರೀಚ್ ಆಗಿದ್ದೀವಿ. ಸಿಕ್ಕಾಪಟ್ಟೆ ಹಿಂದಿನ ದಿವಸ ಟಯರ್ಡ್ ಆಗಿರೋದ್ರಿಂದ ಅಂಥ ವೀಡಿಯೋಸು ಸ್ಟಾರ್ಟಿಂಗಿಂದ ಶುರು ಮಾಡೋಕ್ಕಾಗಲಿಲ್ಲ, ಅರ್ಲಿ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಆಲ್ರೆಡಿ ನಾವು ಕೊಯಂಬತ್ತೂರು ರೀಚ್ ಆಗಿದ್ದೀವಿ. ಇನ್ನೇನು 15-20 ಮಿನಿಟ್ಸ್ ಇತ್ತು ಅವಳ ಹಾಸ್ಟೆಲ್ಗೆ ರೀಚ್ ಆಗೋದಕ್ಕೆ. ಸೊ ಆವಾಗಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಅವಳಿಗೆ ದಸರಾ ಹಾಲಿಡೇಸ್ಗೆ ಮನೆಗೆ ಬರೋದಕ್ಕೆ ಬರ್ತೀನಿ ಅಂತ ಹೇಳಿದ್ಲು. ಆ್ಯಕ್ಚುಲಿ 2 ಡೇಸೇ ಅವಳಿಗೆ ದಸರಾ ಹಾಲಿಡೇಸ್ ಕೊಟ್ಟಿದ್ದಿದ್ದು. ಮಂಡೇ ಕಾಲೇಜ್ಗೆ ಹೋಗಿ ಬಂದಳು. ಟ್ಯೂಸ್ಡೇಯಿಂದ ಅವಳು ರಜೆ ಹಾಕ್ಕೊಂಡ್ಳು. ಟ್ಯೂಸ್ಡೇ, ಫ್ರೈಡೇ, ಸ್ಯಾಟರ್ಡೇ ರಜೆ ಹಾಕ್ಕೊಂಡಿರೋದ್ರಿಂದ ಕಂಟಿನ್ಯೂಸ್ ರಜಾ ಇದೆ ಅಂತಂದ್ಬಿಟ್ಟು ನಾವು ಕರ್ಕೊಂಬರಕ್ಕೆ ಹೋಗಿದ್ವಿ. ಅವತ್ತಂತೂ ಅಲ್ಲಿ ಯಾವುದೇ ಹೇಳಿದ್ನಲ್ಲ, ಯಾವಾಗಲೂ ಮೋಡ ಮುಚ್ಕೊಂಡೇ ಇರುತ್ತೆ. ನೋಡಿ, ಆ ಬೆಟ್ಟದ ಮೇಲೆ ಫಾಗ್ ನೋಡಿ ಹೆಂಗೆ ಕೂತಿದೆ ಅಂತಂದ್ಬಿಟ್ಟು. ಚಳಿ ಅಂತೂ ಸಿಕ್ಕಾಪಟ್ಟೆ, ಅಂದರೆ ವಾತಾವರಣ ತುಂಬ ಕೂಲಾಗಿದೆ. ಸಖತ್ತು ಒಂಥರ ಚಳಿ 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 ಅಂತ ಅನಿಸುತ್ತೆ ಆ ವಾತಾವರಣ. ತುಂಬಾ ಚೆನ್ನಾಗಿತ್ತು ವೆದರ್ ಮಾತ್ರ. ನೋಡಿ, ಅದನ್ನ ನೋಡ್ತಾ ಇದ್ದರೆ ನಿಜವಾಗ್ಲೂ ಎಷ್ಟು ನೋಡಿದ್ರೂ ಸಾಲದು, ಅಷ್ಟು ಚೆನ್ನಾಗಿತ್ತು ಆ ಫಾಗು, ಆ ಬೆಟ್ಟ ಎಲ್ಲನೂ. ಆ್ಯಕ್ಚುಲಿ ಆ ಬೆಟ್ಟ ಎಷ್ಟು ಗ್ರೀನಾಗಿ ಕಾಣಿಸುತ್ತೆ ಅಂತಂದರೆ ಅಷ್ಟು ಗ್ರೀನರಿಯಾಗಿದೆ. ಬಟ್ ನೋಡಿ, ಆ ಮೋಡನೇ ಬಂದು ಆ ಬೆಟ್ಟ ಮೇಲೆ ಕೂತಿದೇನೋ ಅಂತ ಅನಿಸುತ್ತೆ, ಅಷ್ಟು ಫಾಗಲ್ಲಿ ಕವರ್ ಆಗಿದೆ. ಆ್ಯಕ್ಚುಲಿ ಪ್ಲ್ಯಾನು ನಾನು ಮತ್ತು ನನ್ನ ಚಿಕ್ಕ ಮಗಳು ಹೋಗೋ ಪ್ಲ್ಯಾನೇ ಇರಲಿಲ್ಲ. ಅವರಪ್ಪ ಮಾತ್ರ ಹೋಗಿ ಪಿಕಪ್ ಮಾಡ್ಕೊಂಬರೋ ಪ್ಲ್ಯಾನ್ ಇತ್ತು. ಅವಳಿಗೂ ಅದು ಹಾಗೆ ಹೇಳಿದ್ದಿದ್ದು, ಕೇರಳಗೆ ಹೋಗಿ ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಆನ್ the way ಪಿಕ್ ಮಾಡ್ಕೊಂಡು ಬರ್ತೀನಿ ಪುಟ್ಟ ಅಂತ ಅವರಪ್ಪ ಹೇಳಿದ್ದಿದ್ದು. ಸೊ ಅವಳು ಅದೇ ಥರನೇ ಓಕೆ, ಅಪ್ಪ ಮಾತ್ರ ಬಂದು ಪಿಕಪ್ ಮಾಡ್ತಾರೆ ಅಂತ ಅವಳು ಮೈಂಡ್ ಫಿಕ್ಸ್ ಆಗಿದ್ಲು. ಹಂಗೂ ಹೇಳಿದ್ಲು ಒಂದು 2-3 ಸತಿ ಫೋನಲ್ಲಿ, ನೀವು ಬನ್ನಿ ಅಂತಂದ್ಬಿಟ್ಟು, ಖುಷಿನೂ ಬರಲಿ ಅಂತ. ಬಟ್ ಅವರು ಮಿಷಿನ್ ಇರೋ ಕಾರಣ ನಾವು ಎಲ್ಲರಿಗೂ ಜಾಗ ಸಾಕಾಗೋದಿಲ್ಲ ಅಂತ ಅಂದ್ಕೊಂಡು ಆನ್ the way ಪಿಕ್ ಮಾಡ್ತೀನಿ ಅಂತ ಪ್ಲ್ಯಾನ್ ಆಗಿದ್ದಿದ್ದು. ಇದು all of a sudden plan change ಆಗಿ ನಾವು ಹೋಗಬೇಕಾಗಿತ್ತು.
ಆ್ಯಕ್ಚುಲಿ ನಾವು ಬಂದಿರೋದು ಅವಳಿಗೆ ಗೊತ್ತಿಲ್ಲ, ಅವರಪ್ಪ ಮಾತ್ರ ಬಂದಿರೋದು ಅಂತ ಅಂದ್ಕೊಂಡಿದ್ದಾಳೆ. ಆ್ಯಕ್ಚುಲಿ ಪ್ಲ್ಯಾನ್ ಚೇಂಜ್ ಆಗಿದ್ದಿದ್ದು, ನಾವಿಬ್ಬರು ಬರಬೇಕು ಅಂತ ಅಂದ್ಕೊಂಡಿದ್ವಿ. ಪ್ಲ್ಯಾನ್ ಚೇಂಜ್ ಆಗಿ ಸೊ ನಾವು ಬಂದಿದ್ದೀವಿ, ನಾವಿಬ್ಬರು ಕೂಡ ಬಂದಿದ್ವಿ. ಅವಳು ಗೊತ್ತಿಲ್ಲ ಆ್ಯಕ್ಚುಲಿ ನಾವಿಬ್ಬರು ಬಂದಿದ್ದೀವಿ ಅವಳನ್ನ ಪಿಕಪ್ ಮಾಡೋದಕ್ಕೆ ಅಂತ. ಅವರಪ್ಪ ಒಬ್ಬರೇ ಬಂದಿರೋದಂತ. ಅವರಪ್ಪ ಈಗ ಒಳಗಡೆ ಹೋಗಿದ್ದಾರೆ, ನಾವು ಈ ಸೈಡಲ್ಲಿ ಈ ಕಡೆ ನಿಂತಿದ್ದೀವಿ.
ಸರ್ಪ್ರೈಸ್ ಕೊಡಕ್ಕೆ ಕಾಯ್ತಾ ಇದೀವಿ ನಾವು.
ಹಾಂ, ಸರ್ಪ್ರೈಸ್ ಕೊಡೋದಕ್ಕೆ ಕಾಯ್ತಾ ಇದ್ದೀವಿ. ನೋಡ್ಬಿಟ್ಲು ನೋಡ್ಬಿಟ್ಲು, ಅಯ್ಯೋ ನೋಡ್ಬಿಟ್ಲು, ಶೇಟ್ ನೋಡ್ಬಿಟ್ಲು. ಹ್ಞೂ ಹ್ಞೂ.
Hi friends,
Welcome back.
ನೀವು ನನ್ನ ವ್ಲಾಗಲ್ಲಿ ನೋಡಿರ್ಲಿಲ್ಲ ಇಷ್ಟು ದಿನ, ಈಗ ನೋಡ್ಕೊಳ್ರಿ.
ಹಳೆ ವ್ಲಾಗಲ್ಲಿ ನೋಡಿರ್ತೀರ ಬಿಡಿ friend.
ಒಂದ್ 4 ದಿನ ಇರ್ತೀನಿ ಮನೇಲಿ, ನೋಡ್ಕೊಳ್ರಿ. ನಾನು Bye friends,
Bye.
Going home.
ಮನೆ ಹತ್ತ ಹೋಯ್ತಾ ಇದೀವಿ.
ಆಯ್ತು,
With this girl.
Bye.
ಇಲ್ಲಿ ಇರ್ಬೇಕಾಗಿತ್ತು ನೀವು.
With this girl.
ಸ್ಟಾರ್ಟ್ ಆಯ್ತು ಇವಳ್ದು.
ಮನೆ
ಕೇಳ್ತು.
ಮುಟ್ಟ ಬಂತಲ್ನೇ ಬಾರಿಗೆ ನೀನೇ ಎದ್ದಿದ್ದ. ಹ್ಞೂ, ಏನಕ್ಕೆ ಅಂದರೆ ಮನೆಗೆ ಹೋಗ್ಬೇಕಲ್ಲ ಅದಕ್ಕೆ. ಹ್ಞೂ, ಇನ್ನು ನಾನ್ ಸ್ಟಾಪ್.
ಹಿಂಗ್ ಕುತ್ಕೊ, ಹಿಂಗಿಂಗೆ.
ಇನ್ನು ಅವಳ ಮಾತುಗಳು ನಾನ್ ಸ್ಟಾಪ್ ಸ್ಟಾರ್ಟ್ ಆಯಿತು. ಅಲ್ಲಿ ಹಾಸ್ಟೆಲ್ ಹತ್ರ ಸ್ಟಾರ್ಟ್ ಮಾಡಿದ್ದು ಅವಳು. 2 ಮಂತ್ಸಿಂದ ಏನೇನು ಹೇಳಬೇಕು, ಕಾಲೇಜಲ್ಲಿ ಏನೇನು ನಡೀತು, ಹಾಸ್ಟೆಲಲ್ಲಿ ಏನೇನಾಯಿತು, ಎಲ್ಲನೂ ನಾನ್ ಸ್ಟಾಪ್ ವರದಿ. ಆ್ಯಕ್ಚುಲಿ ಅವಳು ಇಲ್ಲಿದ್ದಾಗೂ ಅಷ್ಟೇನೆ, ಕಾಲೇಜ್ ಒಳಗಡೆ ಗೇಟ್ ಒಳಗಡೆ ಕಾಲಿಟ್ಟಾಗಿಂದ ಗೇಟ್ ಆಚೆ ಬರೋವರೆಗೂ ಏನೇನೆಲ್ಲ ಆಯಿತು, ಏನು ಅವ್ರ ಫ್ರೆಂಡ್ಸ್ ಎಲ್ಲ ಹೆಂಗಿದ್ರು, ಏನು ಮಾಡಿದ್ರು, ಏನೇನು ಕ್ಲಾಸಸ್ ನಡೀತು, ಅದೆಲ್ಲ ಮನೆಗೆ ಬಂದು ವರದಿ ಒಪ್ಪಿಸ್ತಾಯಿದ್ಲು. ಪಿನ್ ಟು ಪಿನ್ ಅವಳು ಹೇಳಬೇಕಿತ್ತು. ಅವಳು ಅವಾಗಲೇ ಅವಳಿಗೆ ಸಮಾಧಾನ ಆಗ್ತಿತ್ತು. ಇದು ಆ್ಯಕ್ಚುಲಿ 2 ಮಂತ್ಸಿಂದ ಅವಳಿಗೆ ಮಿಸ್ ಆಗ್ತಾಯಿತ್ತು ಅವಳಿಗೆ. ಸೊ ಈಗ ಹಾಸ್ಟೆಲ್ ಗೇಟ್ ಹತ್ರ ಇಂದ ಕಾರ್ ಹತ್ತದಾಗಿಂದ ಮನೆಗೆ ಬರೋವರೆಗೂ ನಾನ್ ಸ್ಟಾಪಾಗಿ ಎಲ್ಲ ಕೂಡ pin to pin pin to pin ಅವ್ರ ಅಪ್ಪಗೆ ಹೇಳ್ಕೊಂಬರ್ತಾಯಿದ್ರು. ಅವ್ರಿಗೂ ಅಷ್ಟೇನೆ ಒಳ್ಳೆ ಟೈಮ್ ಪಾಸ್ ಆಯಿತು. ಒಂದು ಚೂರು ಆ್ಯಕ್ಚುಲಿ ಬ್ರೇಕ್ ತೊಗೊಂಡಿಲ್ಲ, ಊಟ ಮಾಡ್ಕೊಂಡ್ವಿ ಅಷ್ಟೇನೆ. ಊಟಕ್ಕೆ ಬ್ರೇಕು, ತಿರ್ಗಿ ಕಾಫಿಗೆ ಬ್ರೇಕು. ಆ್ಯಕ್ಚುಲಿ ಕಂಟಿನ್ಯೂಸ್ ಅಂದರೆ ಹೋದಾಗಿಂದನೂ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರಲ್ಲ, ಸೊ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತಾದರೂ ಬ್ರೇಕ್ ತೊಗೊತಾರೆ, ಒಂದು ಸ್ವಲ್ಪ ಹೊತ್ತಾದ್ರೂ ಅವರು ರೆಸ್ಟ್ ಮಾಡ್ತಾರೆ. ಈ ಸತಿ ಅಂತೂ ರೆಸ್ಟೂ ಇಲ್ಲ, ಏನೂ ಇಲ್ಲ. ಮಗಳು ಬಂದಿರೋ ಖುಷಿಗೆ ಅವರು, ಇವಳು ಮನೆಗೆ ಬರ್ತಾ ಇರೋ ಅಲ್ಲ, ಖುಷಿಗೆ ಇವಳು.
ಮಸಲ್ಸ್ ನೋಡಿ ಹೆಂಗವೆ, ನಿನಗೂ ಹಂಗೆ ಇರೋದು.
ಆ್ಯಕ್ಚುಲಿ ನಾವು ಬಂದಿದ್ದು ಬರ್ಬೇಕಾದ್ರೆ ಸೇಲಂ
ಬೈಸನಲ್ವಾ ಇದು?
ಕಾಡೆಮೆ.
ಅದ್ರ ಮೇಲೆ ಹೋಗಿ ಕುತ್ಕೊಳ್ಳ.
ರೂಟಲ್ಲಿ ಬಂದಿಲ್ಲ, ದಿಂಬಂ ಘಾಟ್ ಕಡೆಯಿಂದ ಬಂದ್ವಿ.
ಹೆಂಗೈತೆ ನೋಡ್ ಚಿನ್ನ, ಎಷ್ಟು ದಪ್ಪ ಅದು
ಸೊ ಅಲ್ಲಿಂದ ಬರ್ತಾ ಕಾಡು, ಸತ್ಯಮಂಗಲ ಕಾಡು ಎಂಟ್ರಿ ಆಗ್ತಿದ್ದಂಗೆನೇ ಇಲ್ಲಿ ಬೈಸನ್ ಕಾಣಿಸ್ತು.
ನೋಡು. ಗಾಡಿಯವರು ಗುಮ್ತದೆ ಬಂದರೆ.
ಸ್ಟಾರ್ಟಿಂಗಲ್ಲೇ ಬೈಸನ್ ಕಾಣಿಸ್ತು.
ಗುಮ್ಮುತ್ತಾ ಅದು?
ಅಲ್ಲಿ ಖುಷಿಯಾಗಿ ಹೋಗ್ಬಿಟ್ರು. ಆ್ಯಕ್ಚುಲಿ ಏನು ಕಾಣಿಸ್ತಾ ಇಲ್ಲ, ಯಾವ ಪ್ರಾಣಿಗಳು ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಂಡೇ ಬಂದರು. ಅಲ್ಲಿಂದನೂ ಬರ್ತಿದ್ದಂಗೆ ಎಂಟ್ರಿ ಬೈಸನ್ ಕಾಣಿಸ್ತು. ಮತ್ತು ಆ ನೇಚರು ಅಷ್ಟೇನೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಿಜ ಖುಷಿ ಆಯಿತು.
ಅದನ್ನ ಝೂಮ್ ಮಾಡ್ಕೋ.
ಬಟ್ ಅಂತ ನಮಗೆ ಲಾಸ್ಟ್ ಟೈಮು ತುಂಬ
ಡ್ರ್ಯಾಗನ್ ಫೈ ಅಲ್ಲಿ ನೋಡಿ
ನೋಡೋಣ.
ಗಾಡಿಗಳು ಅಂತ ಅನ್ನಿಸ್ತು ಗಿಬ್ಬನ್ ಪಾರ್ಕಿಗೆ ಬರ್ಬೇಕಾದ್ರೆ.
ಎಷ್ಟು ರೋಡ್
ಬಟ್ ಈ ಸತಿ ಅಂಥ ಗಾಡಿ ಅಂತೂ ಏನು ಅನಿಸ್ಲಿಲ್ಲ ನಮಗೆ.
ಮಾಡಿಲ್ಲ ವಿಡಿಯೋ. ನೀರಿನ ಮೇಲೆ ಇಟ್ಕೊಂಡಿದ್ದೀನಿ.
ಇಲ್ಲಿ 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 ಅಲ್ಲಿ
ಆಗ್ತು ಸೊಂಡ್ಲು
ಓ
ಎತ್ಕೊಂತೈತೇನೋ.
ಎತ್ಕಂತು ಹಾರ್ಟ್ ಬೀಟ್ ರೇಸ್ ಆಗೋಯ್ತು. ನಡೀರಿ ನಡೀರಿ.
ಓಹೋ, 1 2 3 4 5.
ಆನೆ ಇದು
ಹೂ, ಒಂದೇ ಶಟಲ್ ಐದು ಸಿಕ್ತು. ಮರಿಯಾನೆ ಇದೆ. ಓಯ್, ಆನೆ.
ಹಂಗೆ ನಿಂತ್ಕೊಂಬಾರ್ದು
ನಿಲ್ಸೈತೆ. ಬೇಗ ಬರ್ತಾರ.
ನೋಡು. ಕೈ ಹಿಂಗೆ ಎತ್ತದೆ ನೋಡು, ಹಿಂಗೆ ಎತ್ತದೆ. ಅಯ್ಯೋ ಅಯ್ಯೋ ಪಾಪ.
ಏನ್ ಬೇಕು ನಿಮ್ಗೆ?
ಏನ್ ಊಟನಾ?
ಹ್ಞೂ, ಬಾಳೆಹಣ್ಣು ಕೊಟ್ಟರೆ ತಿಂತದೆ.
ಬಾಯ್ ತೆಗ್ದ ಅಂತೆ. ಉಯ್, ಕಾಲ್ ನೋಡಿದ್ರೆ ಅದ್ ಹೆಂಗ್ ಹಿಡ್ಕೊಂಡಿತ್ತು.
ಹ್ಞೂ.
ನಾವು ಸತ್ಯಮಂಗಲ ಕಾಡೆಲ್ಲ ಬಿಟ್ಟು ಆನ್ the way ಅಂದರೆ ಮೈಸೂರಿಗೆ ಬಂದು, ಅಂದರೆ ಆ ರೋಡು ಮಳವಳ್ಳಿ ಇದು ಎಲ್ಲ ಜಾಯಿನ್ ಆಗುತ್ತಲ್ಲ, ಆ ಸ್ಟ್ರೈಟ್ ಮೈಸೂರಿಗೆ ಬರುತ್ತೆ. ಅಲ್ಲಿಂದ ಬರ್ತಾ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಇಲ್ಲಿ ಮಧುರ್ ಟಿಫಿನೀಸಲ್ಲಿ ಊಟಕ್ಕೋಸ್ಕರ ಅಂತ ಅಂದ್ಬಿಟ್ಟು ನೈಟ್ ನಿಲ್ಲಿಸಿದ್ವಿ. Because ಅಲ್ಲಿ ಆನ್ the way ಬರ್ತಾ ಅಂಥ ಹೋಟೆಲ್ಸು ಇದು ಎಲ್ಲ ಏನೂ ಸಿಗೋದಿಲ್ಲ. ಕಾಡು ಬಿಟ್ಟರೂ ಅಂಥ ಹೋಟೆಲ್ಸ್ ಎಲ್ಲ ಚೆನ್ನಾಗಿಲ್ಲ ಅಲ್ಲಿ. ಕಾಫಿ ಟೀಗೂ ಅಷ್ಟೇ ನಮಗೇನು ಸರಿ ಹೋಗಲಿಲ್ಲ ಅಲ್ಲಿ. ಬರ್ತಾ ಇಲ್ಲಿ ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಊಟ ಮಾಡ್ಕೊಂಡ್ವಿ. ಇನ್ನು ಮುಂದೆ ಎಲ್ಲೂ ಸಿಗೋದಿಲ್ಲ ಇನ್ನು ಅಂತಂದ್ಬಿಟ್ಟು ಇಲ್ಲಿ ಮಧುರ್ ಟಿಫಿನೀಸಲ್ಲಿ ಊಟ ಮಾಡಿದ್ವಿ. ಆ್ಯಕ್ಚುಲಿ ಇಲ್ಲಿ ಸಾಂಬಾರು ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರು ತೊಗೊಂಡೆ ನಾನು, ಮತ್ತು ನನ್ನ ಮಗಳು ಆ್ಯಸ್ ಯೂಶ್ವಲ್ ಮಸಾಲೆ ದೋಸೆ, ಮತ್ತು ನನ್ನ ದೊಡ್ಡ ಮಗಳು ಕೂಡ ಮಸಾಲೆ ದೋಸೆ ತಿಂದು ಎಷ್ಟು ತಿಂಗಳುಗಳಾಗಿತ್ತು ಅಂತ ಅಂದ್ಬಿಟ್ಟು ಪಾಪ ಅವಳ ಆಸೆ ಈಡೇರಿಸ್ಕೊಂಡ್ಲು. ಯಾಕೆಂದರೆ ಮಧ್ಯಾಹ್ನ ಕರ್ಕೊಂಬರ್ಬೇಕಾದ್ರೆ ಅಲ್ಲೇ ಕೊಯಂಬತ್ತೂರು ಜೂನಿಯರ್ ಕೊಪ್ಪಣ ಅಲ್ಲಿ ಬಿರಿಯಾನಿ ತಿಂದಿದ್ಲು. ಮತ್ತು ಇಲ್ಲಿ ಸರಿ ದೋಸೆ ಹೆವಿ ಆಯಿತು, ಮಧ್ಯಾಹ್ನನೇ ಹೆವಿ ಆಯಿತು, ಇಲ್ಲಿ ದೋಸೆ ತಿನ್ಕೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ದೋಸೆ ತಿಂದು ತುಂಬ ದಿವಸ ಆಯಿತು ಅಂತಂದ್ಬಿಟ್ಟು ದೋಸೆ ತಿಂದ್ಲು ಇಲ್ಲಿ. ಆ್ಯಕ್ಚುಲಿ ಇಲ್ಲಿ ಮಧುರ್ ಟಿಫಿನೀಸಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ, ನಾವು ಆ್ಯಕ್ಚುಲಿ ಮೈಸೂರಿಗೆ ಹೋಗಬೇಕಾದ್ರೂ ಅಲ್ಲೇ ತಿಂತಾಯಿದ್ವಿ. ಅಂದರೆ ಲೇಟ್ ಆದಾಗ ಅಲ್ಲಿ ಹೋಗಿ ಊಟ ಆಗಲಿ ತಿಂಡಿ, ಟಿಫನ್ ಟೈಮ್ಗೆ ಹೋದರೆ ಟಿಫನ್ ಮಾಡ್ತಿದ್ವಿ, ಇಲ್ಲ ಊಟದ ಟೈಮ್ಗೆ ಹೋದರೆ ಆ ರೋಡಲ್ಲಿ ಊಟ ಅಂತೂ ಮಾಡ್ತಾಯಿದ್ವಿ. ಊಟನೂ ಚೆನ್ನಾಗಿರುತ್ತೆ, ಟಿಫನು ಚೆನ್ನಾಗಿರುತ್ತೆ ಅಲ್ಲಿ ಊಟ ಇದು ಸಾಂಬಾರು ಇದು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಕರ್ಕೊಂಬರ್ತಾ ನಾಗರಬಾವಿ ಸೈಡ್ ಕೆಂಗೇರಿಯಿಂದ ಬರ್ತೀವಲ್ಲ, ನಾಗರಬಾವಿ ಸೈಡ್ ಬರ್ತಾ ಹಿಂದಗಡೆ ಕೆಂಗೇರಿ ಇದರಿಂದ ಬರ್ತಾ ಇದು ದಸರಾಗೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದರು. ಅಂದರೆ ಲೈಟಿಂಗ್ಸ್ ಎಲ್ಲನೂ ಆಲ್ರೆಡಿ ಸ್ಟಾರ್ಟ್ ಮಾಡಿದರು ದಸರಾಗೆ. ಅದ್ರನ್ನ ವ್ಯೂ ಇದು. ಆ್ಯಕ್ಚುಲಿ ಇದು ಬೆಳಗಿನ ಜಾವ ಇದು. ನಾವು ಮನೆಗೆ ರೀಚ್ ಆಗಿದ್ದೆ ಮಾರ್ನಿಂಗ್ 5 ಓ ಕ್ಲಾಕಿಗೆ ರೀಚ್ ಆಗಿದ್ದು. ಬೆಳಗಿನ ಜಾವದ ವಿಡಿಯೋ ಇದು.
ನಾವು ಸೈಡ್ ಬರ್ತೀವಿ.
ಈಗ ನನ್ನ ಹತ್ರನೇ ಆಯ್ತಾ? ಬೀಗ ಎಲ್ಲಾಯ್ತು, ಮರ್ತೋಗ್ಬಿಟ್ಟೆ. ಓ
ಈ ಬಾಗಿಲು ಓಪನ್ ಮಾಡು. ಲೈಟ್ ಹಾಕು, ಲೈಟ್ ಹಾಕು.
ಓ, ಯಾವುದು ಮರ್ತೋಗಿಲ್ಲ. ಸ್ವಿಚ್ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಅನ್ಕೊಂಡೆ. ಓ, ಯಾವುದು ಮರ್ತೆ? ಅಯ್ಯೋ, ನಂದಲ್ಲ ಹಾಸಿಗೆ, ನಮ್ಮ ಅಪ್ಪ ಒಂದು ಇಲ್ಲಿ ನನ್ನ ಹಾಸಿಗೆ. ಈ ಗೊಂಬೆ.
ಬಾಗ್ಲಾಕು ಖುಷಿ.